Hi friends, good afternoon. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಕಾವ್ಯ ಗೌಡ. ಫ್ರೆಂಡ್ಸ್, ನಿನ್ನೆ ಅಷ್ಟೇ ಬ್ಯಾಂಗ್ಳೂರು ಊರಿಂದ ಬ್ಯಾಂಗ್ಳೂರು ಬಂದೆ. ಮೊನ್ನೆ ಅಷ್ಟೇ ಗೃಹ ಪ್ರವೇಶ ಆಯಿತು. ತುಂಬ ಚೆನ್ನಾಗಾಯಿತು ಗೃಹ ಪ್ರವೇಶ ಎಲ್ಲ. ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಬಂತು, ಮೂಡಿ ಬಂತು ಕಾರ್ಯಕ್ರಮ ಎಲ್ಲ. ತುಂಬ ಪೂಜೆಗಳು ಎಲ್ಲ ತುಂಬ ತುಂಬಾ ಚೆನ್ನಾಗಿ ಮೂಡಿ ಬಂತು. ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಗಿ ಬಂತು. ಎಲ್ಲನೂ ಮುಗಿಸ್ಕೊಂಡು ಬ್ಯಾಂಗ್ಳೂರು ಬಂದಿದ್ದೆ. ನಾನು ಬ್ಯಾಂಗ್ಳೂರು ಅಂದರೆ ಗೃಹಪ್ರವೇಶ ಇನ್ನು ಹಿಂದಿನ ದಿವಸ ತ್ರೀ ಡೇಸ್ ಬ್ಯಾಕು ಹರಕೆ ಇಟ್ಟಿದ್ದೆ. ನಮ್ಮನೆ ಗೃಹ ಪ್ರವೇಶ ಯಾರಿಗೂ ಏನೂ ತೊಂದರೆ ಆಗ್ದಂಗೆ ತುಂಬ ಉತ್ತಮವಾಗಿ ಗೃಹಪ್ರವೇಶ ಆಯ್ತಂದರೆ ನಾನು ಮಂತ್ರಾಲಯ ಬರ್ತೀನಿ ಅಂತ ಹೇಳ್ಬಿಟ್ಟು ಹರಕೆ ಕೂಡ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಮಂತ್ರಾಲಯ ಹೋಗ್ಬೇಕಲ್ವಾ, ಅದಕ್ಕೆ ಊರಿಂದ ಬಂದ ತಕ್ಷಣ ಮಂತ್ರಾಲಯ ಹೊರಡ್ಬೇಕಂತ ಹೊರಡ್ತಾ ಇದ್ದೀವಿ. ಇವಾಗಲೇ ನಿನ್ನೆ ನೈಟ್ ಬಂದಾಗ ಲೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಇವಾಗ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಯಿತು. ಬೆಳಗ್ಗೆಯಿಂದ ಮನೆ ಕೆಲಸ ಎಲ್ಲ ಮುಗಿಸಿ, ಆಫೀಸ್ ಕೆಲಸ ಸ್ವಲ್ಪ ಇತ್ತು, ಅದು ಕೂಡ ಮುಗಿಸಿ ಇವಾಗ ಹೊರಡ್ತಾ ಇದ್ವಿ. ತ್ರೀ ಓ ಕ್ಲಾಕ್ ಆಗಿದೆ. ನಾಳೆ ರಾಯರ ದೇವಸ್ಥಾನದಲ್ಲಿ ಗುರುವಾರ ಆಗಿರೋದ್ರಿಂದ ಉತ್ತಮವಾದ ಪೂಜೆ ಇರುತ್ತೆ. ಹಾಗಾಗಿ ನಮಗೂ ಒಳ್ಳೆ ಪೂಜೆ ಸಿಗುತ್ತೆ, ದೇವ್ರನ್ನ ದರ್ಶನ ಆಗುತ್ತೆ ಅಂದ್ಬಿಟ್ಟು ಗುರು ಬುಧವಾರನೇ ಹೊರಡ್ತಾ ಇರೋದು. ನೋಡೋಣ ಇವತ್ತಿನ ಜರ್ನಿ ಎಲ್ಲ ಹೇಗಿರುತ್ತೆ, ನಮ್ಮ ಜರ್ನಿ ಎಲ್ಲ ಹೇಗೆ ಬರುತ್ತೆ. ರಾಯರ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ರಿಟರ್ನ್ ಬರೋವರೆಗೂ ಬ್ಲಾಗ್ ಮಾಡ್ತೀನಿ. ಹಾಗೆ ಜೊತೆ ಜೊತೆಯಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಜೊತೆಯಲ್ಲಿರೋರ್ಗೂ ಕೂಡ ಶೇರ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ, ವಿಡಿಯೋಸ್ ಕಂಟಿನ್ಯೂ ಮಾಡ್ತೀನಿ, ನೋಡೋಣ ಬನ್ನಿ. ದೇವನಹಳ್ಳಿ ಬಿಡೋ ಅಷ್ಟೊತ್ತಿಗೆ ಫೋರ್ ತರ್ಟಿ ಆಗೇ ಹೋಯಿತು. ತುಂಬ ಟ್ರಾಫಿಕ್ ಇದೆ ಬ್ಯಾಂಗ್ಳೂರು, ಗೊತ್ತಲ್ವಾ ಯಾವ ಥರ ಟ್ರಾಫಿಕ್ ಇರುತ್ತೆ ಅಂತ. ಹಂಗಾಗಿ ತುಂಬಾ ಟ್ರಾಫಿಕ್ ಇದ್ದಿದ್ದರಿಂದ ಮನೆ ಹೊರಟಿದ್ದು ಒನ್ ಒನ್ ತರ್ಟಿ ಆದ್ರೂ ದೇವನಹಳ್ಳಿ ಬಿಡೋ ಅಷ್ಟೊತ್ತಿಗೆ ಫೋರ್ ತರ್ಟಿ ಆಗೇ ಹೋಯಿತು. ಸರಿ ಆಯಿತು, ನಿಧಾನಕ್ಕೆ ಹೋಗೋಣ, ನಮಗೆ ಸುಮ್ಮನೆ ಜರ್ನಿಯಲ್ಲಿ ಹೆಂಗಂದ್ರಂಗೆ ಗಾಡಿ ಓಡಿಸೋದು ಬೇಡ, ಪರವಾಗಿಲ್ಲ. ಹೋಗೋಷ್ಟೊತ್ತಿಗೆ night one o'clock two o'clock ಆದೇ ಆಗುತ್ತೆ. ಹೋಗಿ ಫ್ರೆಶಪ್ ಆಗಿ, ರೂಮ್ ಮಾಡಿ ಫ್ರೆಶಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ದೇವ್ರ ದರ್ಶನಕ್ಕೆ ಹೋಗೋ ಥರ ಪ್ಲ್ಯಾನ್ ಮಾಡಿಕೊಂಡು ಆರಾಮಾಗಿ ಕೂಲಾಗಿ ಹೊರಟ್ವಿ. ಅಲ್ಲಲ್ಲೇ ನಿಲ್ಲಿಸ್ಕೊಂಡು ಕಾಫಿ ತಿಂಡಿ ಊಟ ಮಾಡಿಕೊಂಡೇ ಹೊರಟ್ವಿ. ನೈಟು ಊಟಕ್ಕೆ ಹಾಕೋಷ್ಟೊತ್ತಿಗೆ ಆಗಲೇ ಗಾಡಿನ ಲೆವೆನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಒಂದು ಕಡೆ ಹೈವೇಲೇ ಊಟಕ್ಕೆ ಹಾಕಿದ್ವಿ. ಲೈಕ್ ಫ್ರೆಂಡ್ಸು, ತುಂಬ ಮಳೆ. ನಾವು ಹನ್ನೊಂದುವರೆಗೆಲ್ಲ ಎಷ್ಟು ಮಳೆ ಅಂದರೆ ಗಾಡಿ ಓಡ್ಸೋಕೆ ಆಗದಿರೋಷ್ಟು ಮಳೆ ಬರ್ತಾಯಿತ್ತು. ಸರಿ ಅಂದ್ಬಿಟ್ಟು ಹೈವೇಲೆ ಒಂದು ಕಡೆ ಊಟಕ್ಕೆ ಹಾಕಿದ್ವಿ. ಎಷ್ಟು ಕಾಸ್ಟ್ಲಿ ಅಂದರೆ ಫ್ರೆಂಡ್ಸ್, ತುಂಬಾ ಕಾಸ್ಟ್ಲಿ ಇದೆ ಊಟ ಎಲ್ಲ. ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ, ಬೇರೆ ದಾರಿ ಇಲ್ಲ, ಊಟ ಮಾಡಿಕೊಂಡು ಹೊರಡೋಣ ಅಂದ್ಬಿಟ್ಟು ಊಟಕ್ಕೆ ಹಾಕಿದ್ವಿ. ಫ್ರೆಂಡ್ಸ್, ಊಟಕ್ಕೆ ನಾವು ಬಂದು ರೋಟಿ ಮತ್ತು ಪಲಾವ್ ಮತ್ತು ಕರಿ ತೊಗೊಂಡ್ವಿ, ಪಾಲಕ್ ಕರಿ ತೊಗೊಂಡ್ವಿ. ಸೊ ಇಷ್ಟು ತೊಗೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಮಳೆ ಬಿಡೋಂಗೆ ಕಾಣ್ತಾ ಇಲ್ಲ. ವೆದರ್ ನೋಡಿದ್ರೆ ನಾವು ಆಚೆ ಕೂರಬೇಕು, ಆಚೆ ಕೂತು ಊಟ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಮಳೆ ಸ್ಟಾರ್ಟ್ ಆಯಿತು ಅಂದ್ಬಿಟ್ಟು ಹೋಟೆಲ್ ಒಳಗಡೆ ಬಂದ್ವಿ. ತುಂಬ ಮಳೆ ಸ್ಟಾರ್ಟ್ ಆಗೋಯಿತು. ಹೆಂಗಪ್ಪ ಹೋಗೋದು ಅನ್ನೋ ಅಷ್ಟು ಮಳೆ ಸ್ಟಾರ್ಟ್ ಆಗೋಯಿತು. ಸರಿ ಅಂದ್ಬಿಟ್ಟು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಮಾತುಕತೆ ಇದ್ದೇ ಇರುತ್ತೆ ಅಲ್ವಾ, ಹಂಗೆ ಹೋಗೋಣ, ಇಲ್ಲಿಗೆ ಹೋಗೋಣ, ನಾಳೆ ಹೊಸಪೇಟೆಗೆ ಹೋಗೋಣ, ಹಂಪಿಗೆ ಹೋಗೋಣ, ಮತ್ತು ಅಂಜನಾದ್ರಿ ಹಿಲ್ಸ್ ಹೋಗೋಣ. ಹೊಸಪೇಟೆಯಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ಸೊ ಅವ್ರನ್ನೂ ಕೂಡ ಮೀಟ್ ಮಾಡೋಣ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ, ಅವ್ರ ಟೆಂಪಲ್ಲಿಗೆ ಹೋಗೋಣ, ಅವ್ರದ್ದು ಟೆಂಪಲ್ ಇದೆ, ಸೊ ಹಾಗಾಗಿ ಅವ್ರ ಟೆಂಪಲಿಗೆ ಹೋಗೋಣ, ಅದು ಇದು ಮಾತುಕತೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವ್ರನ್ನ ರೇಗಿಸ್ಕೊಂತ ಹೊರಟ್ವಿ.
ಏನೂ ಸಿರಿ ಇಲ್ಲ, ಗೇಮ್ಸ್ ಆಡೋದಷ್ಟೇ ಸಿರಿ. ಸಿಕ್ಕಿರೋ ಸೈಕಲ್ ಗ್ಯಾಪಲ್ಲಿ ಗ್ಯಾಪಲ್ಲಿ ಗೇಮ್ಸ್ ಆಡೋದು. ಫೋನ್ ಸ್ವಿಚ್ ಆಫ್ ಆಗ್ಬಿಟ್ರೆ ಆಡೋದು. ಸರ್ ನಾನು ಕಾರ್.
ಫ್ರೆಂಡ್ಸ್, ತುಂಬಾ ಮಳೆ ಇದ್ದಿದ್ದರಿಂದ ನಾವಲ್ಲಿ ಮಾತಾಡ್ತಿರೋದ್ಕಿಂತ ಲೈಕ್ ಮಳೆ ಸೌಂಡೇ ಜಾಸ್ತಿ ಬರ್ತಾಯಿತ್ತು. ಸರಿ ತಿಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ನೈಟು ನಾವು ಮಂತ್ರಾಲಯ ರೀಚ್ ಆಗೋಷ್ಟೊತ್ತಿಗೆ ಟೂ ತರ್ಟಿ ಆಗೋಗ್ಬಿಟ್ಟಿತ್ತು. ಅವತ್ತು ರಾಯರ ಆರಾಧನೆ ಇದ್ದಿದ್ದರಿಂದ ಮಂತ್ರಾಲಯದಲ್ಲಿ ಆಲ್ಮೋಸ್ಟು ರೂಮ್ಸ್ ಎಲ್ಲ ಫಿಲ್ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಮಂತ್ರಾಲಯದಲ್ಲಿ ಗೌರ್ಮೆಂಟ್ ರೂಮ್ಸ್ಗಳು ಸಿಗುತ್ತೆ, ಅಲ್ಲಿ ಕೂಡ ವಿಚಾರಿಸಿದ್ರು ರೂಮ್ಗಳಿಲ್ಲ. ಪ್ರೈವೇಟ್ ರೂಮ್ಗಳು ವಿಚಾರಿಸಿದ್ರೆ ರೂಮ್ಗಳಿಲ್ಲ. ರೂಮ್ಗಳು ವಿಚಾರಿಸೋದ್ರಲ್ಲೇ ತ್ರೀ ಓ ಕ್ಲಾಕ್ ಆಗೇ ಹೋಯಿತು. ಎಲ್ಲಿ ಹುಡುಕಿದ್ರು ರೂಮ್ ಸಿಗ್ತಾಯಿಲ್ಲ. ಸರಿ, ಮತ್ತಿನ್ನೇನು ಮಾಡೋದು ಅಂದ್ಬಿಟ್ಟು ಗಾಡಿಯಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಬೆಳಗ್ಗೆ ಆಗೋಗ್ಬಿಡತ್ತೆ, ಬೆಳಗ್ಗೆ ರೂಮ್ ಸಿಗುತ್ತೆ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು, ಇನ್ನೇನು ತ್ರೀ ಓ ಕ್ಲಾಕ್ ಆಗಿದೆ, ಟೂ ಅವರ್ಸ್ ಅಲ್ವಾ ಮಲ್ಗೋಣ ಅಂದ್ಬಿಟ್ಟು ಮಲ್ಕೊಂಡ್ರೆ ಸೊಳ್ಳೆ ಕಾಟ, ನಿದ್ರೆ ಬರ್ತಾಯಿಲ್ಲ. ಬಟ್ ಬೇರೆ ದಾರಿ ಇಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆ ಹೊರಟ್ವಿ. ರೆಸ್ಟ್ ಮಾಡಿ ಮತ್ತು ಬೆಳಗ್ಗೆ ಒಂದು ಕಡೆ ರೂಮ್ ತೊಗೊಂಡು ರೆಸ್ಟ್ ಸ್ನಾನ ಗೀನ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಫ್ರೆಂಡ್ಸ್, ಇಲ್ಲಿ ರಾಯರ ಆರಾಧನೆ ಇದ್ದಿದ್ದರಿಂದ ನೋಡ್ತಾ ಇರ್ಬೋದು, ಒಂದು ಹಂಡ್ರೆಡ್ಗೆ ನೈಂಟಿ ಫೈವ್ ಪರ್ಸೆಂಟ್ ಕರ್ನಾಟಕ ಗಾಡಿಗಳೇ ಬಂದಿತ್ತು. ಎಷ್ಟು ಜನ ರಾಯರ ಭಕ್ತರಿದ್ದಾರೆ ಅಂದರೆ, ಇನ್ನು ಬೇರೆ ಕಡೆ ಗಾಡಿ ಒಂದು ಫೈವ್ ಪರ್ಸೆಂಟ್ ಅಷ್ಟೇ ಇದ್ದಾವೆ ಅನಿಸುತ್ತೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಕರ್ನಾಟಕ ಗಾಡಿಗಳೇ ಇದ್ದಾವೆ. ಎಲ್ಲಿ ನಾನು ಬೇಕು ಬೇಕಂತಲೇ ವಿಡಿಯೋಸ್ ಅಂತೂ ಮಾಡ್ಕೊಂಡಿದ್ದೀನಿ ನಿಜವಾಗ್ಲೂ. ಎಲ್ಲ ಗಾಡಿ ನಂಬರ್ ಪ್ಲೇಟ್ಗಳನ್ನ ಎಲ್ಲ ಗಾಡಿ ನೋಡಿದ್ರೂ ಕರ್ನಾಟಕ ಗಾಡಿಗಳೇ ಇದೆ, ಬಿಟ್ಟರೆ ಬೇರೆ ಕಡೆ ಗಾಡಿಗಳು ಯಾವುವು ಕೂಡ ಇಲ್ಲ. ಅಂದರೆ ಥಿಂಕ್ ಮಾಡಬೇಕು, ರಾಯರಿಗೆ ಎಷ್ಟು ಜನ ನಮ್ಮ ಕರ್ನಾಟಕದಲ್ಲಿ ಭಕ್ತರಿದ್ದಾರೆ ಅಂತ. ತುಂಬಾ ರಶ್ ಇತ್ತು ಫ್ರೆಂಡ್ಸ್, ದೇವಸ್ಥಾನ ಅಂತೂ ಹೇಳ್ಬಾರ್ದು, ಅಷ್ಟೊಂದು ರಶ್ ಇದೆ. ನಾವು ದರ್ಶನಕ್ಕೆ ಬರೋ ಹೊತ್ತಿಗೆ ಸ್ನಾನ ಮಾಡಿ, ಬೆಳಗ್ಗೆ ರೂಮ್ ಹುಡುಕಿ ಸ್ನಾನ ಮಾಡಿ ಫ್ರೆಶ್ ಆಗಿ ದರ್ಶನಕ್ಕೆ ಬರೋ ಅಷ್ಟೊತ್ತಿಗೆ ಒಂದು ಏಯ್ಟ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ನಾವು ಏಯ್ಟ್ ಓ ಕ್ಲಾಕ್ಗೆ ದರ್ಶನಕ್ಕೆ ನಿಂತಿದ್ದಕ್ಕೆ ನಮ್ಮ ದರ್ಶನ ಮುಗ್ದಿತ್ತು ಲೆವೆನ್ ಓ ಕ್ಲಾಕ್ಗೆ ದರ್ಶನ ಮುಗೀತು. ಅಷ್ಟು ರಶ್ ಅಂದರೆ ಅಷ್ಟು ರಶ್ ಇತ್ತು, ತುಂಬಾ ರಶ್ಶು. ರಾಯರ ಆರಾಧನೆ ಲೈಕ್ ವರ್ಷಕ್ಕೊಮ್ಮೆ ಅಲ್ವಾ ಆರಾಧನೆ ಮಾಡೋದು, ರಾಯರು ಹುಟ್ಟಿದ ದಿನ ಅಂತ ಆ್ಯಕ್ಚುಲಿ ಅದಕ್ಕೆ ರಾಯರ ಆರಾಧನೆ ಅಂತ ಅಂತಾರೆ. ಆ ದಿನದೊಂದು ತುಂಬಾ ರಶ್ ಆಗತ್ತಂತೆ. ಅಲ್ಲಿ ಜನ ಹೇಳ್ತಾಯಿದ್ರು ಇವತ್ತು ಇನ್ನೂ ರಶ್ ಕಮ್ಮಿ ಇದೆ, ಪ್ರತಿ ವರ್ಷ ಇನ್ನೂ ತುಂಬ ರಶ್ ಆಗತ್ತೆ ಅಂತ ಹೇಳಿದ್ರು. ಬಟ್ ಇವತ್ತು ರಥೋತ್ಸವ ಮತ್ತು ಇನ್ನೂ ಬೇರೆ ಬೇರೆ ಪೂಜೆಗಳನ್ನ ಇಟ್ಕೊಂಡಿದ್ದರಿಂದ ತುಂಬಾ ಜನ ಇತ್ತು. ನೋಡ್ತಾ ಇರ್ಬೋದು, ಹೆಜ್ಜೆ ಇಡ್ಲಿಕ್ಕೆ ಕೂಡ ಜಾಗ ಇಲ್ಲ. ಅದ್ರ ಜೊತೆ ಜೊತೆಯಲ್ಲಿ ಮಳೆ ಪ್ರಾಬ್ಲಮ್ ಬೇರೆ. ಹಿಂದಿನ ದಿವಸ ನೈಟು ಫುಲ್ಲು ಮಳೆ ಇದ್ದಿದ್ದರಿಂದ, ರಾತ್ರಿ ಫುಲ್ಲು ಮಳೆ ಇದ್ದಿದ್ದರಿಂದ ಜನಕ್ಕೆ ಆ್ಯಕ್ಚುಲಿ ರೂಮ್ಗಳು ಪ್ರಾಬ್ಲಮ್ ಆಯಿತು. ರೂಮ್ಗಳು ಸಿಕ್ಕಿಲ್ಲದೆ ಇರೋ ಜನಗಳೇ ಜಾಸ್ತಿ ಇದ್ದಾರೆ. ಅಟ್ಲೀಸ್ಟ್ ಮಳೆ ಇಲ್ಲ ಅಂದರೆ ದೇವಸ್ಥಾನದ ಮುಂದ್ಗಡೆ ಎಲ್ಲ ಮಲಗ್ತಾರೆ, ನೋ ನೀವು ನೋಡ್ದಂಗೆ. ಅಲ್ಲೂ ಕೂಡ ಅವಕಾಶ ಸಿಕ್ಕಿಲ್ಲ, ಜನಕ್ಕೆ ತುಂಬ ತೊಂದರೆ ಆಯಿತು. ಬಟ್ ಆದ್ರೂ ರಾಯರು ನೋಡಲೇಬೇಕು, ರಾಯರ ಮೇಲೆ ತುಂಬ ಅಂದರೆ ನಮ್ಮ ನಂಬಿಕೆ ಮತ್ತು ಅವ್ರು ನಮ್ಮ ಜೊತೆ ಇದ್ದಾರೆ ಅನ್ನೋದೊಂದು ಧೈರ್ಯದಿಂದ ತುಂಬ ಭಕ್ತಾದಿಗಳು ಬಂದಿದ್ದರು ಅಂತಲೇ ಹೇಳ್ಬೋದು. ಅಂತೂ ಇಂತೂ ರಾಯರ ದರ್ಶನ ಅಂತೂ ಆಯಿತು, ತುಂಬಾ ಚೆನ್ನಾಗಾಯಿತು ನಮಗೆ. ಈ ಸರ್ತಿ ಕೂಡ ಇಷ್ಟು ಜನ ಇದ್ದರೂ ಕೂಡ, ಅಷ್ಟು ಅವರ್ ಕ್ಯೂ ಅಲ್ಲಿ ನಿಂತಿದ್ದರೂ ಕೂಡ ರಾಯರ ದರ್ಶನ ತುಂಬಾ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ತುಂಬಾ ರಶ್ ಇದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವೇ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನ ದರ್ಶನ ಟೈಮ್ನಲ್ಲಿ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳೋ ಶಬ್ದ ಕೇಳ್ತಾ ಇದ್ದರೆ ಏನೋ ಒಂಥರ ಮೈ ಮನಸ್ಸಿಗೆ ತುಂಬ ಸಮಾಧಾನ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಬಿಸಿಲಿತ್ತು ಆ್ಯಕ್ಚುಲಿ. ಒಂಬತ್ತು ಗಂಟೆಗೆಲ್ಲ ಸಿಕ್ಕಾಪಟ್ಟೆ ಬಿಸಿಲು. ಹಿಂದಿನ ದಿವಸ ಅಷ್ಟು ಮಳೆ ಇತ್ತು ಕೂಡ ತುಂಬಾ ಬಿಸಿಲಿತ್ತು. ದರ್ಶನ ಮಾಡಲಿಕ್ಕೆ ತುಂಬ ಸೆಕೆ ಸೆಕೆ ಆ ಥರ ಅನಿಸಿದ್ರು ಕೂಡ ದರ್ಶನ ಮಾಡೋದೇ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಯ್ತಂತಲೇ ಹೇಳ್ಬೋದು. ನಮಗೆ ರಥ ಇತ್ತು ಆ್ಯಕ್ಚುಲಿ, ರಥೋತ್ಸವ ಎಲ್ಲ ನೋಡಿಕೊಂಡೇ ಹೊರಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಸರಿ, ಊಟ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ರಥೋತ್ಸವ ಸ್ಟಾರ್ಟ್ ಆಗುತ್ತೆ ಹನ್ನೆರಡುವರೆಗೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಊಟಕ್ಕೆ ಅಂತ ಹೊರಟ್ವಿ. ಫ್ರೆಂಡ್ಸ್, ಊಟದ ಹತ್ರನೂ ಕೂಡ ಹೇಳಲೇಬಾರ್ದು, ಅಷ್ಟೊಂದು ಕ್ಯೂ ಇತ್ತಂತಲೇ ಹೇಳ್ಬೋದು. ತುಂಬಾ ಕ್ಯೂ ಇತ್ತು, ತುಂಬಾ ರಶ್ ಇತ್ತು. ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದು ರಶ್ ಇದ್ದಿರಲಿಲ್ಲ, ಆರಾಮಾಗಿ ದರ್ಶನ ಮಾಡಿದ್ವು. ನನಗೆ ಎಷ್ಟು ಆ್ಯಕ್ಚುಲಿ ಎಷ್ಟೊಂದು ಟೆಂಪಲ್ಗೆ ಹೋಗಿ ಈ ಥರ ಅಷ್ಟು ಆರಾಮಾಗಿ ದರ್ಶನ ಮಾಡಿದ್ದು ದಿನವೇ ಇದ್ದಿಲ್ಲ. ಲಾಸ್ಟ್ ಟೈಮ್ ಬಂದಾಗ ತುಂಬಾ ಚೆನ್ನಾಗಿ ದರ್ಶನ ಆಗಿತ್ತು. ಈ ಟೈಮು ಚೆನ್ನಾಗಿ ದರ್ಶನ ಆಯಿತು, ಇಲ್ಲ ಅಲ್ಲ, ಬಟ್ ಅಂದರೆ ತುಂಬ ರಶ್ ಇತ್ತು. ಜನ ನೋಡ್ತಾ ಇರ್ಬೋದು, ಊಟದ ಹತ್ರ ಕೂಡ ಎಷ್ಟು ಕ್ಯೂ ಇದೆ ಅಂತ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬೋರ್ಡ್ ಹಾಕಿದ್ದಾರೆ. ಊಟದ ಹತ್ರ ಹೋಗೋ ಕಡೆ ಎಂಟ್ರೆನ್ಸಲ್ಲೇ ಆ ಬೋರ್ಡ್ ಕಾಣುತ್ತೆ. ತುಂಬ ಖುಷಿಯಾಗುತ್ತೆ ನನಗೆ ಆ ಬೋರ್ಡು ಮತ್ತು ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ವರ್ಡ್ ಕೇಳ್ತಾ ಇದ್ದರೆ ಮೈ ಮನಸ್ಸಿಗೆಲ್ಲ ತುಂಬ ಸಮಾಧಾನ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾವು ಊಟದ ಹತ್ರ ಒಂದು ಒನ್ ಅವರ್ ಆಗೇ ಹೋಯಿತು ನಮಗೆ ಪ್ರಸಾದ ಸಿಗಲಿಕ್ಕೆ. ತುಂಬಾ ಜನ ಇದ್ದಿದ್ದರಿಂದ ಅವರು ಕೂಡ ಅಷ್ಟು ಜನನ ಮೇಂಟೈನ್ ಮಾಡಬೇಕಲ್ವಾ, ತುಂಬಾ ಕಷ್ಟ ಆಗುತ್ತೆ. ತುಂಬಾ ಜನ ಇದ್ದಾರೆ ಫ್ರೆಂಡ್ಸ್, ಎಷ್ಟು ಜನ ಇತ್ತಂದರೆ ಹೇಳಲೇಬಾರ್ದು. ನಾನು ಅದೇ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ದಿನಕ್ಕೆ ಎಷ್ಟು ರೈಸ್ ಮಾಡಬೇಕು ಅವರು, ಎಷ್ಟು ಇನ್ವೆಸ್ಟ್ಮೆಂಟ್ಸ್ ಇರುತ್ತೆ, ಎಷ್ಟೊಂದು ಖರ್ಚಿರುತ್ತೆ, ಆದರೂ ಇಷ್ಟು ಜನನ ಇಷ್ಟು ಸಮಾಧಾನದಿಂದ ಮೇಂಟೈನ್ ಮಾಡ್ತಾರೆ ಅಂದರೆ ತುಂಬಾ ಗ್ರೇಟ್ ಅಲ್ವಾ ಅಂತ ಹೇಳಿದೆ. ತುಂಬಾ ರಶ್ ಇರುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ನನಗೆ ಈ ಪುಣ್ಯಕ್ಷೇತ್ರಗಳನ್ನ ಧರ್ಮಸ್ಥಳ ಆಗ್ಬೋದು, ಕುಕ್ಕೆ ಆಗ್ಬೋದು, ಈ ಥರ ಮಂತ್ರಾಲಯ ಆಗ್ಬೋದು, ಇನ್ನೂ ಒಂದೊಂದು ಕೆಲವೊಂದು ಪ್ಲೇಸಸ್ಗಳಲ್ಲಿ ದಿನವಿಡೀ ಪ್ರಸಾದ ಮಾಡ್ತಾನೆ ಇರ್ತಾರೆ. ಅವರು ಎಷ್ಟು ಜನಕ್ಕೆ ಅಂದರೆ ಹೆಂಗೆ ಮಾಡ್ತಾರಪ್ಪ ಅನ್ನೋದೇ ಒಂದು ಕ್ವಶನಾಗಿ ಉಳಿದ್ಬಿಟ್ಟಿದೆ. ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ಅವತ್ತು ಅದೆಷ್ಟು ಜನಕ್ಕೆ ಅನ್ನ ಪ್ರದಾನ ಅನ್ನದಾನ ಆ್ಯಕ್ಚುಲಿ ಅನ್ನ ಪ್ರಸಾದ ಎಷ್ಟು ಜನಕ್ಕೆ ಮಾಡಿದ್ರಂತಲೇ ಗೊತ್ತಿಲ್ಲ. ಒಂದು ದಿವಸಕ್ಕೆ ಅನ್ ಅಂದರೆ ಅನ್ನ ಪ್ರಸಾದ ಆ ಥರ ಆರಾಧನೆ ಇದ್ದಾಗ ನೂರು ಮೂಟೆ ಗಂಟ ರೈಸ್ ಖಾಲಿ ಆಗುತ್ತಂತೆ ಅಲ್ಲಿ ಹೇಳ್ತಾಯಿದ್ರು. ಅದು ಕೂಡ ಕೇಳಿಸ್ಕೊಂಡಿದ್ದಾಯಿತು ನಾವು. ನಿಜವಾಗ್ಲೂ ಮನೇಲಿ ಗಂಡ ಹೆಂಡತಿ ಇಬ್ಬರಿಗೆ ಅಡುಗೆ ಮಾಡಲಿಕ್ಕೆ ಎಷ್ಟು ತೊಂದರೆ ಆಗುತ್ತೆ ಸಮ್ ಟೈಮು. ಇಷ್ಟು ಜನಕ್ಕೆ ಇವರು ಮೇಂಟೈನ್ ಮಾಡ್ತಾರೆ ಅಂದರೆ ಆ ರಾಘವೇಂದ್ರ ಸ್ವಾಮಿನೇ ಇವರಿಗೆ ಶಕ್ತಿ ಕೊಟ್ಟಿರಬೇಕು ನಿಜವಾಗ್ಲೂ. ಆಮೇಲೆ ಅಂತೂ ಇಂತೂ ನಮಗೆ ಒಳ್ಳೆ ಪ್ರಸಾದನೇ ಸಿಕ್ತು, ರಾಯರ ಪ್ರಸಾದ ಅಂತಲೇ ಹೇಳ್ಬೋದು. ನನಗೆ ಇದೆಲ್ಲ ಓದ್ತಾ ಇದ್ದರೆ ಕೆಲವೊಂದು ಬೋರ್ಡ್ಗಳು ಹಾಕಿದ್ದಾರೆ, ಆ ಬೋರ್ಡ್ಗಳನ್ನೆಲ್ಲ ಓದ್ತಾ ಇದ್ದರೆ ಒಂಥರ ಮನ್ಸಿಗೆ ಸಮಾಧಾನ ಸಿಗ್ತಿತ್ತಂತ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಒಳ್ಳೆ ಅನ್ನ ಪ್ರಸಾದ ಕೂಡ ಸಿಕ್ತು. ನಿಜವಾಗ್ಲೂ ದೇವಸ್ಥಾನದಲ್ಲಿ ಸ್ವಲ್ಪ ಊಟ ಮಾಡಿದ್ರು ಕೂಡ ಹೊಟ್ಟೆ ತುಂಬ ಊಟ ಅಂದರೆ ಊಟ ಮಾಡಿರೋ ಥರ ಫೀಲ್ ಆಗುತ್ತೆ. ಒಳ್ಳೆ ಪ್ರಸಾದ ಸಿಕ್ಕಿದೆ ಅನ್ನೋ ಥರ ಮನ್ಸಿಗೆ ಸಮಾಧಾನ ಇರುತ್ತೆ. ಅನ್ನ ಪ್ರಸಾದ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಒಂದು ದೇವ್ರ ಫೋಟೋ ತೊಗೋಬೇಕಿತ್ತು ಮನೆಗೆ. ನಮಗೆ ನಮ್ಮ ಮನೆಗೆ ರಾಯರ ಫೋಟೋ ಇರಲಿಲ್ಲ. ಸರಿ ಒಂದು ರಾಯರ ಫೋಟೋ ತೊಗೊಳ್ಳೋಣ ಅಂತ ಹೋಗಿ ರಾಯರ ಫೋಟೋ ಕೂಡ ತೊಗೊಂಡ್ವಿ. ತುಂಬ ಚೆನ್ನ ಚೆನ್ನಾಗಿರೋ ಫೋಟೋಸ್ ಇತ್ತು. ಆ್ಯಕ್ಚುಲಿ ಫ್ರೆಂಡ್ಸ್, ನಮ್ಮ ಮನೆ ಚಿಕ್ಕದಿರೋದ್ರಿಂದ ಬ್ಯಾಂಗ್ಳೂರಲ್ಲಿ ನಾವು ದೊಡ್ಡ ಫೋಟೋ ತೊಗೊಂಡು ಬಂದು ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಮಗೆ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಫೋಟೋ ನಾನು ತೊಗೊಂಡೆ, ಸಾಕು, ತುಂಬಾ ಚಿಕ್ಕದೇ ಇರಲಿ ಅಂದ್ಬಿಟ್ಟು ತೊಗೊಂಡೆ. ಅಲ್ಲಿ ಫ್ರೆಂಡ್ಸ್, ನಾವು ಅಲ್ಲಿಂದ ಹೊರಟಿದ್ದೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ಮಂತ್ರಾಲಯಕ್ಕೆ ಬಂದವರೆಲ್ಲ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೇ ಬರ್ತಾರೆ ಅಲ್ವಾ. ನಾವು ಕೂಡ ಸರಿ ಇನ್ನು ಟೈಮ್ ಆಗೋಗ್ಬಿಡತ್ತೆ ಅಂದ್ಬಿಟ್ಟು ಪಂಚಮುಖಿಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಟೈಮ್ ಆಗಲೇ ಎಷ್ಟಾಗಿತ್ತಂತ ನಾನು ಅಬ್ಸರ್ವ್ ಮಾಡಿಲ್ಲ, ಆಗಿತ್ತು ಟೈಮ್ ಆಗಲೇ ಜಾಸ್ತಿನೇ ಆಗಿತ್ತು. ಸರಿ ಅಂದ್ಬಿಟ್ಟು ಇನ್ನು ಪಂಚಮುಖಿಗೆ ಹೋಗೋಣ ಅಂದ್ಬಿಟ್ಟು ಮಾತಾಡಿಕೊಂಡು ನಮ್ಮಪ್ಪು ನನ್ನ ರೇಗಿಸ್ತಾಯಿದ್ರು. ಸರಿ ಅಂದ್ಬಿಟ್ಟು ಹೊರಟ್ವಿ. ನನಗೆ ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಮಂತ್ರಾಲಯಕ್ಕೆ ಬಂದಾಗೆಲ್ಲ ನನಗೆ ಈ ಬ್ರಿಡ್ಜ್ ಒಂಥರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ಬಂದಾಗ ಹೊಳೆ ಫುಲ್ಲು ಖಾಲಿಯಾಗಿತ್ತು. ಈ ಟೈಮು ಹೊಳೆ ತುಂಬ ನೀರಿದ್ದಾವೆ, ಅದೇ ನೋಡ್ಲಿಕ್ಕೆ ಒಂಥರ ಚಂದ ಅಂತ ಅನ್ನಿಸ್ತು. ಮಂತ್ರಾಲಯದಿಂದ ಬರ್ತಾ ನಿಮಗೆ ಒಂದು ಇದು ವಿಗ್ರಹ ಸಿಗುತ್ತೆ, ರಾಮನ ವಿಗ್ರಹ.
ಅದು ಯಾರೆಲ್ಲ ನೋಡಿದ್ದೀರಾ ನನಗೆ ಕಮೆಂಟ್ ಮಾಡಿ, ನೀವು ಕೂಡ ಅಬ್ಸರ್ವ್ ಮಾಡಿದ್ದೀರಾ ಅಂತ. ಆ್ಯಕ್ಚುಲಿ ಈಗ ರೀಸೆಂಟಾಗಿ ಮಾಡಿರೋದು ಅದು ವಿಗ್ರಹ, ರಾಮನ ವಿಗ್ರಹ. ರಾಮ ಮಂದಿರ ಓಪನಿಂಗ್ ಟೈಮ್ನಲ್ಲಿ ಆ ರಾಮನ ವಿಗ್ರಹ ಮಾಡಿದ್ದಂತೆ. ಸರಿ ಅಂದ್ಬಿಟ್ಟು ನಮ್ಮ ಮನೆಯವ್ರು ನನ್ನ ರೇಗಿಸ್ಕೋತಾ ರೇಗಿಸ್ಕೋತಾ ಹೊರಟ್ವಿ, ಪಂಚಮುಖಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು.
ಮಾಡೋರೆ ಅಲ್ಲ.
ನೆನ್ನೆ ಮಾಡಿಸ್ದೆ.
ಫ್ರೆಂಡ್ಸ್, ಇನ್ನೂ ಹೇಳೋದಾಯ್ತಂದರೆ ದಾರಿ ಉದ್ದಕ್ಕೂ ನಮ್ಮ ಮನೆಯವ್ರು ರೇಗಿಸ್ಕೊಂಡು ಬಂದೇ ಬರ್ತಾರೆ. ಅದೊಂಥರ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ, ಏನು ಮಾಡಿದ್ರು ರೇಗ್ಸೋದು ಬಿಡಲ್ಲ. ಸರಿ ಅಂದ್ಬಿಟ್ಟು ಪಂಚಮುಖಿಗೆ ರೀಚ್ ಆದವು ಫ್ರೆಂಡ್ಸ್. ಪಂಚಮುಖಿಲಿ ಹೇಳಲೇಬಾರ್ದು, ಅಷ್ಟೊಂದು ರಶ್ ಇತ್ತು. ಸರಿ, ರಶ್ ಇದ್ದರೂ ಪರವಾಗಿಲ್ಲ, ನಮ್ಮ ಮಂತ್ರಾಲಯ ಬಂದಮೇಲೆ ಪಂಚಮುಖಿ ದರ್ಶನ ಮಾಡಿನೇ ಹೋಗ್ಬೇಕಲ್ವಾ, ಸೊ ಹಾಗಾಗಿ ದರ್ಶನ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಆಚೆ ಕೂತಿದ್ದು. ಆಮೇಲೆ ಆಮೇಲೆ ದರ್ಶನಕ್ಕೆ ಹೋದ್ವಿ. ತುಂಬಾ ನೋಡ್ತಾ ಇರ್ಬೋದು ಎಷ್ಟು ಕ್ಯೂ ಇದೆ ಅಂದರೆ ಅಷ್ಟು ಕ್ಯೂ ಇದೆ. ನನಗೆ ಆ್ಯಕ್ಚುಲಿ ಪಂಚಮುಖಿ ದೇವಸ್ಥಾನದಲ್ಲಿ ವಿಡಿಯೋ ತೆಗಿಯಂಗಿಲ್ಲ ಅಂತ ಹೇಳಿ ಎಂಟ್ರೆನ್ಸಲ್ಲೇ ಬೋರ್ಡ್ ಹಾಕಿದ್ರು. ಅದರಿಂದ ಭಯ ಭಯದಿಂದ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಜಾಸ್ತಿ ವೀಡಿಯೋ ಕೂಡ ಮಾಡೋಕ್ಕಾಗಿಲ್ಲ. ಮತ್ತು ದೇವಸ್ಥಾನದ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಇನ್ನೊಂದು ಹೇಳೋದಾಯ್ತಂದರೆ ಆ್ಯಕ್ಚುಲಿ ಇಲ್ಲಿ ಪಂಚಮುಖಿ ದೇವಸ್ಥಾನದಲ್ಲಿ ಹೋಮ ಸುಡ್ತಾರಲ್ಲ, ಆ ಪ್ಲೇಸಲ್ಲಿ ಎಷ್ಟು ಚೆನ್ನಾಗಿ ಸಗಣಿ ತೊಪ್ಪೆಯಿಂದ ತಾರಿಸಿದ್ರಂದರೆ ತುಂಬಾ ಚೆನ್ನಾಗಿ ತಾರಿಸಿದ್ರು. ಅದೊಂಥರ ಒಳ್ಳೆ ಫೀಲ್ ಅನ್ನಿಸ್ತು ನೋಡ್ತಾ. ಫ್ರೆಂಡ್ಸ್, ಪಂಚಮುಖಿ ದೇವಸ್ಥಾನದಲ್ಲಿ ದರ್ಶನ ಕೂಡ ತುಂಬ ಚೆನ್ನಾಗಾಯ್ತಂತಲೇ ಹೇಳ್ಬೋದು. ತುಂಬ ಸ್ವಲ್ಪ ಲೇಟ್ ಆಯಿತು, ಬಟ್ ಆದರೂ ಪರವಾಗಿಲ್ಲ, ದರ್ಶನ ಚೆನ್ನಾಗಾಯಿತು. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು, ಗೊತ್ತಲ್ವಾ ನಿಮಗೆ ಹಿಂದ್ಗಡೆ ಆ್ಯಕ್ಚುಲಿ ಲೈಕ್ ಆಂಜನೇಯ ಸ್ವಾಮಿ ಮಲಗ್ತಾ ಇದ್ದಿದ್ದ ಜಾಗ, ಆಂಜನೇಯ ಸ್ವಾಮಿ ಓಡಾಡ್ತಾ ಇದ್ದಿದ್ದು, ರಾಕೆಟು ಜೊತೆ ಜೊತೆಯಲ್ಲಿ ಆಂಜನೇಯ ಸ್ವಾಮಿ ಮಲಗ್ತಾ ಇದ್ದಿದ್ದು, ದಿಂಬು, ಹಾಸಿಗೆ, ಅದು ಬಂಡೆಯಲ್ಲೇ ಆವಾಗಿನ ಕಾಲದಲ್ಲಿ ಅದು ಹಾಸಿಗೆ ಇತ್ತಂತೆ. ಅದು ಫ್ಲೈಟ್ ಇದ್ದಿದ್ದು ಬಂಡೆ ಆಗಿ ಕನ್ವರ್ಟ್ ಆಗಿದೆ. ಮತ್ತು ಕನ್ವರ್ಟ್ ಅಂತಾರೆ ಏನಂತಾರೆ ನಂಗೆ ಗೊತ್ತಿಲ್ಲ, ಒಟ್ನಾಗ ಬಂಡೆ ಆಗಿದೆ. ಹಾಸಿಗೆ ಬಂದು ಅದು ಕೂಡ ಬಂಡೆ ಆಗಿದೆ. ಅದೆಲ್ಲ ಒಂಥರ ಆಶ್ಚರ್ಯ ಅಂತಲೇ ಹೇಳ್ಬೋದು. ಎಷ್ಟು ಚಿಕ್ಕ ಚಿಕ್ಕ ಕಲ್ಲು ಮೇಲೆ ಅಷ್ಟು ದೊಡ್ಡ ಬಂಡೆ ಹಾಸಿಗೆ ಆಗಿ ನಿಂತಿದೆ ಅಂದರೆ ಅದು ನೋಡಲಿಕ್ಕೆ ಒಂಥರ ಸಮಾಧಾನ. ಮತ್ತು ಆಂಜನೇಯ ಸ್ವಾಮಿ ಓಡಾಡ್ತಾ ಇದ್ದಿದ್ದು ರಾಕೆಟ್ ಕೂಡ ಅಷ್ಟೇ, ಅಷ್ಟು ದೊಡ್ಡ ಬಂಡೆ ಮೇಲೆ ಒಂದೊಂಥರ ಏನೋ ಒಂಥರ ಅನಿಸುತ್ತೆ, ಚೆನ್ನಾಗಿತ್ತು. ಅದನ್ನು ನೋಡಲಿಕ್ಕೋಸ್ಕರನೇ ನಾನು ಆ್ಯಕ್ಚುಲಿ ಮಂತ್ರಾಲಯಕ್ಕೆ ಬಂದಾಗೆಲ್ಲ ಪಂಚಮುಖಿಗೆ ಬರಬೇಕು ಬರಬೇಕು ಅಂತ ಅಂದ್ಕೊತೀನಿ. ನಾನು ಪಂಚಮುಖಿಗೆ ಬಂದೇ ಹೋಗೋದು ಆ್ಯಕ್ಚುಲಿ. ಇನ್ನೊಂದು ಹೇಳೋದಾಯ್ತಂದರೆ ದೊಡ್ಡೋರು ಹೇಳ್ದಂಗೆ ಮಂತ್ರಾಲಯಕ್ಕೆ ಬಂದು ಪಂಚಮುಖಿಗೆ ಬರ್ದಿರ ಹೋಗ್ಬಾರ್ದಂತೆ, ಬಂದು ಇಲ್ಲಿ ದರ್ಶನ ಮಾಡಿನೇ ಹೋಗ್ಬೇಕಂತೆ. ಮತ್ತು ಪಂಚಮುಖಿ ದೇವಸ್ಥಾನದಿಂದ ಹಿಂದುಗಡೆಗೆ ಒಂದು ಲಕ್ಷ್ಮೀ ದೇವಸ್ಥಾನ ಇದೆ, ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ. ನಾವು ಅಲ್ಲಿ ಯಾವಾಗಲೂ ಹೋಗ್ತೀವಿ. ಪಂಚಮುಖಿ ಮುಗಿಸ್ಕೊಂಡು ಹಿಂದೆ ಹೋಗ್ಬಿಟ್ಟು ಅಲ್ಲಿ ಲಕ್ಷ್ಮೀ ನೆನಪಿಸ್ಕೊಂಡು ಲೈಕ್ ನಮಗೇನೋ ನಮ್ಮ ಕಷ್ಟ ಇಷ್ಟಾರ್ಥ ಏನಿದೆ ಅದು ನೆನಪಿಸ್ಕೊಂಡು ದೀಪಕ್ಕೆ ಎಣ್ಣೆ ಬಿಟ್ಟರೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳ್ತಾರೆ. ಅದರಿಂದ ಲಾಸ್ಟ್ ಟೈಮ್ ನಾವೇನೋ ಮನ್ಸಿನಲ್ಲಿ ಅಂದ್ಕೊಂಡು ಬಂದಿದ್ದು, ಮನೆ ಕಟ್ಟೋದೆಲ್ಲ ಆರಾಮಾಗಿ ಆಗಲಿ ಅಂತ ಅಂದ್ಕೊಂಬಂದಿದ್ದು, ಅದೇ ಥರ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ಕೊಟ್ಟಿದ್ರಿಂದ ನಾವು ಈ ಟೈಮ್ ಕೂಡ ಅಲ್ಲಿಗೆ ಹೋಗಿ ನಮ್ಮ ಇಷ್ಟ ನಮ್ದು ಏನಿದೆ ಪ್ರಾಬ್ಲಮ್ನ ದೇವ್ರ ಮುಂದೆ ಇಟ್ಟು ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ಬರೋಣ ಅಂದ್ಬಿಟ್ಟು ಅಲ್ಲಿ ಕೂಡ ಹೋದ್ವಿ. ಅಲ್ಲೂ ಚೆನ್ನಾಗಿ ದರ್ಶನ ಆಯಿತು. ಫ್ರೆಂಡ್ಸ್, ತುಂಬ ದಾಹ ಬಿಸಿಲಿದ್ದಿದ್ದರಿಂದ ನಮ್ಮ ಮನೆಯವರು ಮತ್ತು ಮನೆಯವ್ರ ಫ್ರೆಂಡು ಬೇಗ ಬೇಗ ಹೋಗ್ತಾಯಿದ್ರು. ಲಾಸ್ಟ್ ಟೈಮ್ ಬಂದಾಗ ಆ್ಯಕ್ಚುಲಿ ಇಲ್ಲೆಲ್ಲ ಫುಲ್ಲು ಒಣಗೋಗ್ಬಿಟ್ಟಿತ್ತು ನೀರಿಲ್ಲದೆ. ಈ ಟೈಮು ಎಷ್ಟೊಂದು ನೀರಿದೆ ಅಂದರೆ ತುಂಬಾ ನೀರಿದೆ. ಮಳೆ ಚೆನ್ನಾಗಿ ಬರ್ತಾ ಇರೋದ್ರಿಂದ ಎಲ್ಲಿ ನೋಡು ಹಸ್ರು ಹಸ್ರು ತುಂಬಿದೆ, ಜೊತೆ ಜೊತೆಯಲ್ಲಿ ಎಲ್ಲಿ ನೋಡು ನೀರಿರುತ್ತೆ. ಸರಿ, ಅಲ್ಲಿ ದರ್ಶನ ಮುಗಿಸ್ಕೊಂಡು ಬಂದು ಸ್ವಲ್ಪ ಸೋಡಾ ಕುಡಿದು ಅಲ್ಲಿಂದ ಹೊರಟೆ ನಾನು. ಸರಿ, ಇನ್ನು ಬೇರೆ ಕಡೆ ಹೋಗೋದಿದೆ, ಆದರೆ ಅಲ್ಲೆಲ್ಲ ಹೋಗೋಣ, ಇಲ್ಲ ಅಂದರೆ ಡೈರೆಕ್ಟು ನಾವು ಹೊಸಪೇಟೆ ಹೋಗಬೇಕು. ಹಾಗಾಗಿ ಹೊಸಪೇಟೆಗೆ ಹೋಗಿ ಹಂಪೆ ಮತ್ತು ಅಂಜನಾದ್ರಿ ಮುಗಿಸ್ಕೋಬೇಕು ಇವತ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಬೇಗನೆ ಹೊರಟು ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರ ಫ್ರೆಂಡ್ ಇದ್ದವರು ಇಷ್ಟು ದೂರ ಬಂದಿದ್ದೀವಿ. ಲೈಕ್ ಫಸ್ಟಿಗೆ ರಾಘವೇಂದ್ರ ಸ್ವಾಮಿ ನೆಲೆ ಆಗಿದ್ದ ಪ್ಲೇಸ್ ಇದೆ ಇಲ್ಲಿ, ಅಲ್ಲಿಗೆ ಹೋಗ್ಬಿಟ್ಟು ಹೊರಡೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿಗೆ ಅಂತ ಹೇಳ್ಬಿಟ್ಟು ಇವರು ಮತ್ತು ಅವರು ಇಬ್ಬರು ಹೋದರು. ನನಗೆ ಅಷ್ಟೊತ್ತಿಗಾಗಲೇ ಕಾಲು ತುಂಬಾ ಊದ್ಕೊಂಡಿತ್ತು, ಹಾಗಾಗಿ ನಾನು ಎಲ್ಲೂ ಕಾರಿಂದ ಇಳಿಲಿಲ್ಲ. ಅಲ್ಲಿ ಅವರಿಬ್ಬರೇ ಹೋಗಿ ಬಂದರು. ಫ್ರೆಂಡ್ಸ್, ಆಗಲೇ ಮಧ್ಯಾಹ್ನ ಒಂದು ಮೂರು ಗಂಟೆ ಆಗಿತ್ತೇನೋ. ಸರಿ, ಇನ್ನು ಊಟ ಮುಗಿಸ್ಕೊಂಡೇ ಹೊರಡೋಣ ಅಂದ್ಬಿಟ್ಟು. ನನಗೆ ಆ್ಯಕ್ಚುಲಿ ಹೊಸಪೇಟೆ ಕಡೆ ಬಂತಂದರೆ ನನಗೆ ರೊಟ್ಟಿ ಫೇವ್ರೇಟ್ ಅಂತಲೇ ಹೇಳ್ಬೋದು. ರೊಟ್ಟಿ ಊಟನೇ ನಾನು ಯಾವ ಕಡೆ ಹೊರಡ್ ಹೋಯ್ತಂದರೆ ರೊಟ್ಟಿ ಊಟನೇ ತೊಗೊಂಡು ಊಟ ಮಾಡೋದು. ಎಲ್ಲರೂ ಕೂಡ ರೊಟ್ಟಿ ಆ್ಯಂಡ್ ಚಪಾತಿ ಊಟ ತೊಗೊಂಡು ಊಟ ಮುಗಿಸ್ಕೊಂಡು ಸರಿ ಇನ್ನು ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿಂದನೂ ಹೊರಟ್ವಿ. ಅಂಜನಾದ್ರಿ ರೀಚ್ ಆಗೋ ಅಷ್ಟೊತ್ತಿಗೆ ಆಗಲೇ ಫೈವ್ ತರ್ಟಿ ಆಗೋಗ್ಬಿಟ್ಟಿತ್ತು. ಅಂಜನಾದ್ರಿಯಲ್ಲಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್, ತುಂಬಾ ಚೆನ್ನಾಗಿದೆ ಪ್ಲೇಸು. ಯಾವಾಗಾದರೂ ಹಂಪೆ ಹೊಸಪೇಟೆ ಕಡೆ ಹೋದರೆ ಅಂಜನಾದ್ರಿ ಮಿಸ್ ಮಾಡ್ದಂಗೆ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಅಂಜನಾದ್ರಿ ಕ್ಲೋಸಿಂಗ್ ಟೈಮ್ ಆಗಿದ್ದರಿಂದ ಅಂಜನಾದ್ರಿಯಲ್ಲಿ ಏನೂ ಕೂಡ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ವಿಡಿಯೋ ಮಾಡ್ಕೊಳಕ್ಕೆ ಆಸೆ ಇತ್ತು, ಬಟ್ ಅಂಜನಾದ್ರಿ ಕ್ಲೋಸಿಂಗ್ ಟೈಮು ಅಷ್ಟೊಂದು ಮೆಟ್ಲಿಗೆ ಹತ್ತಬೇಕಲ್ವ. ಇವ್ರು ಬೇರೆ ನನಗೆ ಚಾಲೆಂಜ್ ಕಟ್ಟಿದ್ರು, ನಾವು ಫಸ್ಟ್ ಅದು ಏಕತೀವೋ ನೀವು ಫಸ್ಟ್ ಏಕತೀರೋ ಅಂತ. ಬಟ್ ಅದರಿಂದ ಓಡ್ಕೊಂಡು ಓಡ್ಕೊಂಡು ಹೋದೆ, ಏನು ಕೂಡ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಂಜನಾದ್ರಿಯಲ್ಲಿ. ಮತ್ತು ಸೆವೆನ್ ಓ ಕ್ಲಾಕಿಗೆ ಕ್ಲೋಸ್ ಇದ್ದಿದ್ದರಿಂದ ನಮಗೆ ಟೈಮ್ ಇಲ್ಲ, ಹಂಗಾಗಿ ಬೇಗನೆ ಹೋದ್ವಿ. ಅಂಜನಾದ್ರಿಯಲ್ಲಿ ಕೂಡ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಅಂಜನಾದ್ರಿ ಮುಗಿಸ್ಕೊಂಡು ಡೈರೆಕ್ಟಾಗಿ ನಾನು ಹೊಸಪೇಟೆಗೆ ಹೋಗಿ, ಹೊಸಪೇಟೆಯಲ್ಲಿ ಫ್ರೆಂಡ್ಸ್ ಅಂದರೆ ಸ್ನೇಹಿತರು ತುಂಬ ಆತ್ಮೀಯರಂತಲೇ ಹೇಳ್ಬೋದು. ಅವರು ತುಂಬಾ ಕೇಳ್ತಾಯಿದ್ರು, ಮನೆಗೆ ಬನ್ನಿ ಮನೆಗೆ ಬನ್ನಿ ಅಂತ. ಅವ್ರ ಮನೆಗೆ ಹೋಗಿ ಮತ್ತು ರಿಟರ್ನ್ ನಾವು ರೂಮಿಗೆ ಹೋಗುವಷ್ಟೊತ್ತಿಗೆ ಆಗಲೇ ಒಂದು ನೈನ್ ಓ ಕ್ಲಾಕ್ ಏನೋ ಆಗೋಗ್ಬಿಟ್ಟಿತ್ತು. ಅವರೇ ರೂಮ್ ಕೂಡ ಮಾಡಿಕೊಟ್ಟಿದ್ರು ನಮಗೆ, ತುಂಬ ಚೆನ್ನಾಗಿರೋ ರೂಮ್ ಮಾಡಿಕೊಟ್ರು. ಸರಿ ಅಂದ್ಬಿಟ್ಟು ಅಲ್ಲಿ ಅವ್ರ ಮನೆಗೆ ಹೋಗಿ ಅಲ್ಲಿ ವೀಡಿಯೋಸ್ ಏನೂ ತೊಗೊಳಕ್ಕಾಗಲಿಲ್ಲ ನನಗೆ. ಅವ್ರ ಮನೆಗೆ ಹೋಗಿದ್ದೆ ತುಂಬ ಖುಷಿ, ಅಂಥದ್ರಲ್ಲಿ ವೀಡಿಯೋಸ್ ತೊಗೊಳಕ್ಕೆ ಮನಸ್ಸು ಕೂಡ ಆಗಿಲ್ಲ. ವೀಡಿಯೋಸ್ ನಾನೇನು ತೊಗೊಂಡಿದ್ದಿಲ್ಲ. ನೆಕ್ಸ್ಟ್ ಇನ್ನು ಬೆಳಗ್ಗೆಗೆ ಸಿಗೋಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಬೇಗನೆ ಹೊರಟ್ವಿ. ಕಾಫಿ ಮತ್ತು ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟು ಡೈರೆಕ್ಟ್ ರೂಮಿಗೆ ಬಂದು, ತುಂಬ ಓಡಾಟ ಜಾಸ್ತಿ ಆಗಿದ್ದರಿಂದ ಹಿಂದಿನ ದಿವಸ ನೈಟ್ ಕೂಡ ನಿದ್ದೆ ಇಲ್ಲದೆ ಇರೋ ಕಾರಣ ರೂಮಿಗೆ ಬೇಗನೆ ಬಂದು ರೆಸ್ಟ್ ಮಾಡಿದ್ವು ಅಂತಲೇ ಹೇಳ್ಬೋದು. ತುಂಬ ಸ್ಟ್ರೈನ್ ಆಗಿಬಿಟ್ಟಿತ್ತು ಬಾಡಿಗೆ. ಅಂತೂ ಫ್ರೆಂಡ್ಸ್, ಈ ದಿನ ನಮಗೆ ತುಂಬಾ ಚೆನ್ನಾಗಿ ಹೋಯ್ತಂತಲೇ ಹೇಳ್ಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಎಂಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ನಾಳೆ ಇದೇ ಕಂಟಿನ್ಯೂಷನ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.